Hi hello friends, welcome to Ruchi Malenadu. ಇವತ್ತು ನಾನು ನನ್ನ ಫ್ರೆಂಡ್ ಮನೆ ಊಟಕ್ಕೆ ಹೋಗಿದ್ದೀನಿ. ಇವತ್ತು ನನ್ನ ಫ್ರೆಂಡ್ ಮನೆಯಲ್ಲಿ ಒಂದು ಮಧ್ಯಾಹ್ನದ ಊಟನ ಅರೇಂಜ್ ಮಾಡಿದರು, ಸಿಂಪಲ್ಲಾಗಿ ಒಂದು ಹತ್ತು ಜನಕ್ಕೆ. ನೋಡಿ, ನಮ್ಮ ಮಲೆನಾಡು ಸ್ಪೆಷಲ್ ಹುಳ್ಳಿಕಟ್ಟು ಸಾಂಬಾರು, ರಸಮ್ಮು, ಚಿರೋಟಿ ಪಾಯಸ ಮತ್ತು ಕಡಲೆಕಾಳು ಹುಸ್ಲಿ, ಪುದೀನ ರೈಸು, ತಟ್ಟೆ ದೋಸೆಗೆ ಕೆಂಪು ಖಾರ ಚಟ್ನಿ ಹಾಗೂ ಆಲೂಗೆಡ್ಡೆ ಕುರ್ಮ ಮಾಡಿದರು. ತುಂಬ ಚೆನ್ನಾಗಿತ್ತು. ಮತ್ತು ಹೀರೆಕಾಯಿ ಬಜ್ಜಿ, ಮೆಣಸಿಕಾಯಿ ಬಜ್ಜಿ ಇತ್ತು. ಸಿಂಪಲ್ ಊಟ, ತುಂಬ ಟೇಸ್ಟಿಯಾಗಿತ್ತು. ಮನೆ ಊಟ ಅಂದ್ರೇ ಹಾಗೆ ಅಲ್ವಾ? ಹೊರಗಡೆ ಹೋಟೆಲಲ್ಲಿ ನಾವು ತಿನ್ನೋದಕ್ಕೂ ಮನೇಲಿ ತಿನ್ನೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಹೊಟ್ಟೆ ತುಂಬ ಊಟ ಮಾಡ್ಬೋದು ಮನೇಲಾದರೆ, ರುಚಿಯಾಗೂ ಇರುತ್ತೆ. ನೋಡಿ, ಸೈಡ್ಸಿಗೆ ಸೌತೆಕಾಯಿ. ನನ್ನ ಫ್ರೆಂಡ್ಸ್ ಎಲ್ಲ ಸಾಲಾಗಿ ಊಟ ಬಡಿಸ್ಕೊಳ್ತಾ ಇದ್ದಾರೆ. ಇದು ತಟ್ಟೆ ದೋಸೆಗೆ ಮಾಡುವಂತಹ ಕೆಂಪು ಖಾರ ಚಟ್ನಿ. ಇದು ಪುದೀನ ರೈಸ್ ಇಲ್ಲಿ ಕಾಣ್ತಾ ಇದೆಯಲ್ಲ ಅದು. ನಮ್ಮ ಮಲೆನಾಡು ಕಡೆ ಹುರುಳಿಕಾಳು ಸಾಂಬಾರು ಅಂತ ಮಾಡ್ತೀವಿ, ತುಂಬ ಫೇಮಸ್. ಅಂಗಡಿಗಳಲ್ಲೆಲ್ಲ ಮಾಡಿ, ಡ್ರೈ ಫ್ರೂಟ್ಸ್ ಅಂಗಡಿಗಳಲ್ಲೆಲ್ಲ ಸೇಲ್ ಮಾಡ್ತಾರೆ. ಹುರುಳಿ ಕಾ ಕಟ್ಟು ಅಂತ, ಹುರುಳಿ ಸಾಂಬಾರು ದೊರೆಯುತ್ತೆ ಅಂತ ಬೋರ್ಡ್ ಹಾಕ್ಕೊಂಡಿರ್ತಾರೆ. ಕಾಲು ಕೆ ಜಿ ಕಾಲು ಲೀಟ್ರಿಗೆಲ್ಲ ಇನ್ನೂರೈವತ್ತು ಹಂಗಿರುತ್ತೆ. ಕೆ ಜಿಗೆ ಅದು ತೌಸಂಡ್ ರುಪೀಸ್ ಇರುತ್ತೆ. ನೀವು ಸಕ್ ಸಕಲೇಶ್ಪುರ ಮಲೆನಾಡು ಸೈಡ್ ಬಂತು ಅಂದರೆ ಇದೊಂದು ವಿಚಾರಣೆ ಮಾಡಿ ನೀವು ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಮೆರೂನಾಗಿ, ಇದು ರಸಮ್ಮು. ನೋಡಿ, ಇದು ಹುರುಳಿಕಾಳು ಸಾಂಬಾರು, ಹುಳಿ ಹುರುಳಿ ಕಟ್ಟು ಅಂತ. ಅದು ಮೂರು ದಿನ ನಾವು ಒಲೆಯಲ್ಲಿ ಹುರುಳಿಕಾಳನ್ನು ಬೇಯಿಸಿ ಅದು ರಸ ತೆಗೆದು ಮಾಡುವಂಥದ್ದು. ತುಂಬ ಟೇಸ್ಟ್ ಆಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲ್ ಆಗಿರುವಂತಹ ಮಧ್ಯಾಹ್ನದ ಊಟ. ಮೊಸರು ಎಲ್ಲ ಇತ್ತು. ಎಲ್ಲರೂ ಊಟ ಮಾಡೋ ಒಂದು ಇದರಲ್ಲಿ ಇದು ವಿಡಿಯೋ ಮಾಡ್ಕೊಂಡಿದ್ದೀನಿ ಸಿಂಪಲ್ಲಾಗಿ. Thank you for watching. ನೋಡಿ, ತಟ್ಟೆ ದೋಸೆ. Thank you for watching.